ಸದಾ ಕ್ರಿಯಾಶೀಲವಾಗಿ ಮತ್ತು ವಿನೂತನ ರೀತಿಯಲ್ಲಿ ಚಿಂತನೆ ಮಾಡುವಂಥ ಹಿರಿಯ ಪೊಲೀಸ್ ಅಧಿಕಾರಿ, IPS ಅಧಿಕಾರಿ ಡಿ ದೇವರಾಜ್ ಅವರು ಕೋಲಾರ ಜಿಲ್ಲೆಯವರು, ಕೋಲಾರ ತಾಲೂಕು ಕೋರಗಂಡಳ್ಳಿ ಗ್ರಾಮದವರು. ಅವರು 2021ರಲ್ಲಿ ಕೋಲಾರ ಜಿಲ್ಲಾ ರಕ್ಷಣಾಧಿಕಾರಿಗಳಾಗಿದ್ದಂಥ ಸಂದರ್ಭದಲ್ಲಿ ಕೋಲಾರ ಜಿಲ್ಲೆ ಸಾಂಸ್ಕೃತಿಕವಾಗಿ ಕೆಲವೊಂದು ಕಡೆ ಬರಡುತನವನ್ನು ಅನುಭವಿಸ್ತಾ ಇದೆ ಅನ್ನುವಂಥ ಒಂದು ಫೀಲಿಂಗ್ ಅವರಿಗೆ ಬಂದಂಥ ಸಂದರ್ಭದಲ್ಲಿ ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ಕೋಲಾರ ನಗರದಲ್ಲಿ, ಜಿಲ್ಲಾ ಕೇಂದ್ರವಾದಂಥ ಕೋಲಾರ ನಗರದಲ್ಲಿ, ಕೋಲಾರ ಜಿಲ್ಲೆಯಲ್ಲಿ ಆ ಒಂದು ವಾತಾವರಣವನ್ನು, ಸಾಂಸ್ಕೃತಿಕ ವಾತಾವರಣವನ್ನು ಸೃಷ್ಟಿ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ತಮ್ಮದೇ ಆದಂಥ ತಮ್ಮ ತಂದೆ ದ್ಯಾವರಪ್ಪನವರು ಮತ್ತು ತಾಯಿ ರತ್ನಮ್ಮನವರ ಹೆಸರಿನಲ್ಲಿ ಶುರು ಮಾಡಿರುವಂಥ DMR education society ಮತ್ತು DMR foundation ಕಡೆಯಿಂದ ಪ್ರತಿ ವರ್ಷ ಕೋಲಾರ ಜಿಲ್ಲೆಯಲ್ಲಿ ಯುಗಾದಿ ಉತ್ಸವವನ್ನು, ಯುಗಾದಿ ಹಬ್ಬದ ದಿನ ಸಂಜೆ ರಸ ಸಂಜೆ ಮತ್ತು ವಿನೂತನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಆಚರಿಸಬೇಕು ಅಂತನ್ನುವಂಥ ಒಂದು ನಿಶ್ಚಯವನ್ನು ಮಾಡ್ಕೊಂಡಿದ್ರು. ಅದೇ ಪ್ರಕಾರ 2021ರಲ್ಲಿ ನಡೀತು, ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತು. ಮತ್ತು ಮುಂದಿನ 2 ವರ್ಷಗಳಲ್ಲಿ ವಿಧಾನಸಭೆ ಮತ್ತು ಲೋಕಸಭೆ ಚುನಾವಣೆಗಳು ಬಂದಂಥ ಕಾರಣಕ್ಕೋಸ್ಕರ, ನೀತಿ ಸಂಹಿತೆ ಜಾರಿಯಲ್ಲಿದ್ದ ಕಾರಣಕ್ಕೋಸ್ಕರ ಆ ಕಾರ್ಯಕ್ರಮವನ್ನು ಮಾಡಲಿಕ್ಕಾಗಲಿಲ್ಲ. ಈ ವರ್ಷ ಯಾವುದೇ ತೊಡಕುಗಳು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಈ ವರ್ಷ ಆ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ DMR ಫೌಂಡೇಶನ್ನಿಂದ ಡಿ ದೇವರಾಜ್ ಅವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಮಾರ್ಚ್ 30ರಂದು ಸಾಯಂಕಾಲ 6:30 ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತೆ. ಸುಮಾರು ಮಧ್ಯರಾತ್ರಿ 11, 11:30ವರೆಗೂ ಕಾರ್ಯಕ್ರಮ ನಡೆಯುತ್ತೆ. ಈ ಕಾರ್ಯಕ್ರಮದಲ್ಲಿ ಧ್ರುವ ಸರ್ಜಾ ಅವರು, ಅತ್ಯಂತ ಜನಪ್ರಿಯ ನಟರಾದಂಥ ಧ್ರುವ ಸರ್ಜಾ ಅವರು ವಿಶೇಷ ಆಕರ್ಷಣೆಯಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ಕೋಲಾರದ ಜನಕ್ಕೆ ರಸದೌತಣವನ್ನು, ಸಂಗೀತದ ರಸದೌತಣವನ್ನು ಕೊಡಬೇಕು ಅಂತೇಳಿ ಹಿನ್ನೆಲೆ ಗಾಯಕರಾದಂಥ ಪ್ರಖ್ಯಾತ ಗಾಯಕರಾದಂಥ ವಿಜಯ್ ಪ್ರಕಾಶ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಮಾರು 3 ಗಂಟೆಗಳ ಕಾಲ ಗಾಯನ ಕಾರ್ಯಕ್ರಮವನ್ನು ನಡೆಸ್ಕೊಳ್ಳಿದ್ದಾರೆ. ಮತ್ತು ಈಗ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ನಿರೂಪಣೆಯನ್ನು ಖ್ಯಾತ ನಿರೂಪಕಿಯಾದಂಥ ಅನುಶ್ರೀ ಅವರು ಕೂಡ ಮಾಡಿಕೊಡ್ಲಿದ್ದಾರೆ. ಅದರ ಜೊತೆಗೆ ನಮ್ಮ ಕೋಲಾರದ ಪ್ರತಿಭೆಗಳಿಗೂ ಕೂಡ ಅವಕಾಶ ಕೊಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ದೇವರಾಜ್ ಅವರು, ಕೋಲಾರದ ಅಕ್ಬರ್ ಏನಿದ್ದಾರೆ ಅವರು ಹಿನ್ನೆಲೆ ಗಾಯಕರು, ಅವರು ಕೂಡ ಅವರ ಒಂದು ಸಂಗೀತ ಕಾರ್ಯಕ್ರಮವನ್ನು ಕೂಡ ಆಯೋಜಿಸಿದ್ದಾರೆ. ಇವೆಲ್ಲ ಆದ ಮೇಲೆ ಯುಗಾದಿ ಸಂಭ್ರಮಿಸಿದ ನಂತರ ಯುಗಾದಿಯ ಸಂಭ್ರಮವನ್ನು ಮುಂದಿನ ವರ್ಷದವರೆಗೂ ಇಟ್ಕೊಂಡು ನಾವು ಇದನ್ನು ಜೋಪಾನ ಮಾಡಿ ಇಟ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ, ಜನರ ಮನಸ್ಸಿನಲ್ಲಿ ಇದು ನೆನಪು ಉಳಿಬೇಕು ಅನ್ನೋ ಕಾರಣಕ್ಕೋಸ್ಕರ ಕ್ರಾಕರ್ ಶೋವನ್ನು ಕೂಡ ಅತ್ಯಂತ ಆಕರ್ಷಕವಾದಂಥ ಬಾಣ ಬಿರುಸುಗಳ ಪ್ರದರ್ಶನ ಕೂಡ 11 ಗಂಟೆ ನಂತರ 11, 11:30ಕ್ಕೆ ನಡೆಯುತ್ತೆ. ಇದಾದ್ಮೇಲೆ ಡಿಸ್ಪರ್ಷನ್ ಇರುತ್ತೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ಉಚಿತವಾದಂಥ ಪ್ರವೇಶ ಇರುತ್ತೆ. ಯಾವುದೇ ಪ್ರವೇಶ ಶುಲ್ಕ ಆಗಲಿ ಅಥವಾ ಏನೂ ಇರೋದಿಲ್ಲ. ಒಂದೇ ಉದ್ದೇಶ ಏನಪ್ಪ ಅಂದರೆ ಕೋಲಾರ ಜಿಲ್ಲೆಯಲ್ಲೂ ಸಾಂಸ್ಕೃತಿಕ ನೆಲೆಗಟ್ಟು ಏನಿದೆ ಅದನ್ನು ಇನ್ನೂ ಉತ್ತಮಪಡಿಸಬೇಕು ಮತ್ತು ಸಾಂಸ್ಕೃತಿಕ ವಾತಾವರಣವನ್ನು ಸೃಷ್ಟಿ ಮಾಡಬೇಕು. ಕೋಲಾರದಲ್ಲಿ ಏನು ಒಂದು ಆ ಕೊರತೆ ಇದೆ, ಆ ಕೊರತೆಯನ್ನು ನಿವಾರಣೆ ಮಾಡಬೇಕು ಅನ್ನೋಂಥ ಒಂದೇ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮತ್ತು ಪ್ರತಿ ವರ್ಷ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತೇಳಿ Devaraj ಅವರು DMR foundation ಕಡೆಯಿಂದ ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತು DMR ಫೌಂಡೇಶನ್ನ ಕಾರ್ಯದರ್ಶಿಗಳಾದಂಥ ದೇವರಾಜ್ ಅವರ ಸಹೋದರರಾದಂಥ ವಕೀಲ, ಹಿರಿಯ ವಕೀಲರಾದಂಥ ಡಿ ಮುನ್ರಾಜ್ ಅವರು ಕೂಡ ಈ ಒಂದು ಕಾರ್ಯಕ್ರಮದ ಇದನ್ನು ವ್ಯವಸ್ಥೆಯನ್ನು, ಜವಾಬ್ದಾರಿಯನ್ನು ಒಪ್ಕೊಂಡಿದ್ದಾರೆ. ಮತ್ತು ಈ ಕಾರ್ಯಕ್ರಮದ ಒಟ್ಟಾರೆ ವ್ಯವಸ್ಥೆಗಳನ್ನೆಲ್ಲನೂ ಖ್ಯಾತ ಇವೆಂಟ್ ಮ್ಯಾನೇಜ್ಮೆಂಟ್ ಆದಂಥ ಬೆಂಗಳೂರಿನ DNAದವರು ಇದನ್ನು ನಿರ್ವಹಿಸ್ತಾರೆ. ಮತ್ತು ಯಾವುದೇ ರೀತಿಯಲ್ಲಿ ಇದಕ್ಕೆ ಈ ಕಾರ್ಯಕ್ರಮಕ್ಕೋಸ್ಕರ ಎಲ್ಲಿಯೂ ಕೂಡ ಶುಲ್ಕ ವಸೂಲಿ ಇರ್ಬೋದು ಅಥವಾ ದೇಣಿಗೆ ವಸೂಲಿ ಯಾವುದೂ ಇಲ್ಲ. ದೇವರಾಜ್ ಅವರು DMR foundation ಕಡೆಯಿಂದಲೇ ಇದನ್ನು ಆಯೋಜಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸುಮಾರು 10,000 ಜನ, ಮಿನಿಮಮ್ 10,000 ಜನಕ್ಕೆ ಅಲ್ಲಿ ಅವಕಾಶ, ಕೂತ್ಕೊಂಡು ಅದನ್ನು ರಸದೌತಣವನ್ನು ಸವಿಲಿಕ್ಕೆ ಅವಕಾಶ ಇದೆ. ಅದಕ್ಕೆ ಮೀರಿ 15-20 ಸಾವಿರ ಜನ ಬಂದರೂ ಕೂಡ ಆ ಕೆಪಾಸಿಟಿ ಇದೆ. ಜೂನಿಯರ್ ಕಾಲೇಜ್ ಗ್ರೌಂಡ್ಗೆ ಕೆಪಾಸಿಟಿ ಇರೋದ್ರಿಂದ ಕನಿಷ್ಠ 20-25 ಸಾವಿರ ಜನ ಕೂಡ ಬರುವಂಥ ಸಾಧ್ಯತೆ ಇದೆ. ಕೋಲಾರ ಜಿಲ್ಲೆಯ ಎಲ್ಲ ಜನತೆ ಅವತ್ತು ಭಾಗವಹಿಸಬೇಕು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅದರ ಮೂಲಕ ನಮ್ಮ ಯುಗಾದಿಯನ್ನು, ವಿಶ್ವಾವಸು ಸಂವತ್ಸರ ಏನಿದೆ ಅದನ್ನು ಸ್ವಾಗತಿಸಿ ಆ ಒಂದು ಹೊಸ ಚಿಗುರಿನ ಕಾಲದಲ್ಲಿ ಹೊಸ ಸಂಭ್ರಮವನ್ನು ಎಲ್ಲರೂ ಅನುಭವಿಸ್ಬೇಕು ಅಂತೇಳಿ ನಾವು DMR foundation ಕಡೆಯಿಂದ ಮತ್ತು ಅದಕ್ಕೆ ಸಹಕಾರ ಕೊಡದೇ ಇದ್ದಂಥ ಕೋಲಾರ ನಾಗರಿಕ ವೇದಿಕೆ ಮತ್ತು ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ನಾಗರಿಕರಿಗೂ ಅತ್ಯಂತ ಆದರದ ಸುಸ್ವಾಗತ ಇರುತ್ತೆ.
ನಮಸ್ಕಾರಗಳು. ನಾನು DMR Institute of Education ಸೊಸೈಟಿಯ ಪ್ರೆಸಿಡೆಂಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮೊದಲಿಗೆ DMR institute ಹಾಗೂ ಕೋಲಾರ ಜಿಲ್ಲಾ ಕಾರ್ಯಕರ್ತರ ಪತ್ರಕರ್ತರ ಸಂಘ ಹಾಗೂ ಕೋಲಾರ ನಾಗರಿಕ ವೇದಿಕೆಯ ಸಹಕಾರದಿಂದ ಮಾರ್ಚ್ 30ರ ಸಂಜೆ 6:30ಕ್ಕೆ ಕೋಲಾರದ ಸರ್ಕಾರಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಆಯೋಜಿಸಿರುವ ಯುಗಾದಿ ಉತ್ಸವ ಕಾರ್ಯಕ್ರಮ ಕನ್ನಡ ಚಲನಚಿತ್ರ ನಟರಾದಂಥ ಧ್ರುವ ಸರ್ಜಾ ಅವರು ವಿಶೇಷ ಆಕರ್ಷಣೆಯಾಗಿ ಭಾಗವಹಿಸಲಿದ್ದಾರೆ. ಹಾಗೂ ಖ್ಯಾತ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ಅವರು ಗಾಯನ ರಸ ಸಂಜೆ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿದ್ದಾರೆ. ಹಾಗೂ ಕನ್ನಡದ ಖ್ಯಾತ ನಿರೂಪಕಿ ಅನುಶ್ರೀ ಅವರು ಸಾಂಸ್ಕೃತಿಕ ಕಾರ್ಯಕ್ರಮ ನಿರೂಪಣೆಯನ್ನು ನಡೆಸಿಕೊಳ್ಳಲಿದ್ದು, ಹಾಗೂ ಕೋಲಾರ ಜಿಲ್ಲೆಯವರೇ ಆದ ಹಿನ್ನೆಲೆ ಗಾಯಕ ಅಕ್ಬರ್ ಅವರು ಸಹ ಗಾಯನ ಕಾರ್ಯಕ್ರಮ ಪ್ರಸ್ತುತಪಡಿಸಲಿದ್ದಾರೆ. ಹಾಗೂ ಇದೇ ಕಾರ್ಯಕ್ರಮದ ವೇದಿಕೆ ಮತ್ತು ವ್ಯವಸ್ಥೆಗಳನ್ನು ಬೆಂಗಳೂರಿನ ಒಂದು ಪ್ರತಿಷ್ಠಿತ DNA event management ಸಂಸ್ಥೆಯು ನಿರ್ವಹಿಸಲಿದ್ದು, ಸುಮಾರು 10,000 ಜನಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಕಲ್ಪಿಸಿದೆ. ಎಲ್ಲರಿಗೂ ಉಚಿತ ಪ್ರವೇಶವಿರುತ್ತದೆ. ಹಾಗೂ ಪತ್ರಕರ್ತರ ಸಂಘ ಹಾಗೂ ಇದೇ ಕೋಲಾರ ಜಿಲ್ಲಾ ನಾಗರಿಕ ವೇದಿಕೆಯ ಪರವಾಗಿ ನಾನು ಕೇಳ್ಕೊಳ್ಳೋದೇನೆಂದರೆ, ಈ ಕಾರ್ಯಕ್ರಮವನ್ನು ಇದೇ ತಮ್ಮ ಕೋಲಾರದಲ್ಲಿ ಸಾಂಸ್ಕೃತಿಕ ಹಾಗೂ ಪರಿಸರ, ಸಾಮಾಜಿಕ ಪರಿಸರ ರೂಪುಗೊಳ್ಳಬೇಕೆಂಬ ಕಾರಣಕ್ಕಾಗಿ ಪ್ರತಿ ವರ್ಷ ಯುಗಾದಿ ಉತ್ಸವನ ಚಟುವಟಿಕೆ ಹಮ್ಮಿಕೊಳ್ಳಲು ನಾವೆಲ್ಲ ನಿರ್ಧರಿಸಿದ್ದೇವೆ. ಹಾಗೆ ಈಗಿನ ಹೊಸ ಚಿಗುರಿನ ಕಾಲವಾದ ಯುಗಾದಿ ಹಬ್ಬದ ಸಂಭ್ರಮ ಹೊಸ ಜೀವನದ ಹೆಜ್ಜೆಗೆ ನಾಂದಿ ಹಾಡುವ ಸಲುವಾಗಿ ಹಮ್ಮಿಕೊಂಡಿರುವ ಯುಗಾದಿ ಉತ್ಸವದಲ್ಲಿ ಜಿಲ್ಲೆಯ ಜನತೆ ಭಾಗವಹಿಸೆಂದು ನಾನು ನಿಮ್ಮಲ್ಲಿ ಕೋರಿಕೊಳ್ಳುತ್ತೇನೆ.